ಅಪಾಯದ ಅಂಚಿನಲ್ಲಿದೆ ಬೆಂಗಳೂರಿನ ಹೊಸಕೆರೆಹಳ್ಳಿ ಕೆರೆ. ಕೆರೆಯ ಸುತ್ತ ಸಿಝರಿನ್, ರಕ್ತ ಕಲೆಗಳಿರುವಂಥ ಗ್ಲೌಸ್ ಅನ್ನು ಹಾಕಿ ಕೃತ್ಯವನ್ನ ಮೆರಿತಾ ಇದ್ದಾರೆ ಕಿಡಿಗೇಡಿಗಳು. ಹೊಸಕೆರೆಹಳ್ಳಿ ಕೆರೆಯ ಅಂದವನ್ನ ಕೆಡಿಸಿದ್ದಾರೆ ಕಿಡಿಗೇಡಿಗಳು. ಜೀವಜಲದ ಜೊತೆಗೆ ಜಲಚರ ಜೀವಿಗಳಿಗೂ ಕೂಡ ಅಲ್ಲಿ ತೊಂದರೆ ಆಗ್ತಾ ಇದೆ. ಕೆರೆ ಬಳಿ ಬ್ಲಡ್, ಯೂರಿನ್ ಸ್ಯಾಂಪಲ್ ಬಾಟಲ್ಗಳು ಕೂಡ ಅಲ್ಲಿ ಪತ್ತೆಯಾಗಿವೆ. BBMP ಗಮನಕ್ಕೆ ತಂದರೂ ಕೂಡ ಏನು ಪ್ರಯೋಜನ ಆಗ್ತಿಲ್ಲ ಅಂಥೇಳಿ ಜನ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಓಡಾಡುವಂಥ ಜಾಗ ಅದು, ಸಾವಿರಾರು ಜನ ಓಡಾಡ್ತಾರೆ ದಿನನಿತ್ಯ. ಇಲ್ಲದೇ ಇರುವಂಥ ರೋಗಗಳು ಹರಡುತ್ತೆ. ಇದೆಲ್ಲ ಸಮಸ್ಯೆ ಇದ್ದರೂ ಕೂಡ ಅಧಿಕಾರಿಗಳ ಗಮನಕ್ಕೆ ಇದೆಲ್ಲ ತಂದಿದ್ದಾರೆ. ಆದರೂ ಕೂಡ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಈ ಹೊಗೆ ಸಾಕಷ್ಟು ಪರಿಣಾಮ ಬೀರುತ್ತೆ ಜನರ ಮೇಲೆ, ಇಲ್ಲದೇ ಇರುವಂಥ ಕಾಯಿಲೆಗಳು ಬರುತ್ತೆ. ಇದೆಲ್ಲ ಸಮಸ್ಯೆ ಇದೆ ಅಂತ ಅಲ್ಲಿರುವಂಥ ಜನ BBMPಗೆ ಗಮನಕ್ಕೆ ತಂದಿದ್ದಾರೆ, ಮನವಿಯನ್ನು ಕೂಡ ಮಾಡಿದ್ದಾರೆ. ಆದರೆ ಅಲ್ಲಿಂದ ಸ್ಥಳಾಂತರ ಮಾಡುವಂಥ ಕೆಲಸ ಆಗಿರ್ಬೋದು ಅಥವಾ ಕ್ಲೀನಿಂಗ್ ಕೆಲಸ ಆಗಿರ್ಬೋದು BBMP ಕಡೆಯಿಂದ ನಡೀತಾ ಇಲ್ಲ. ಇದು ಅಪಾಯದ ಅಂಚಿನಲ್ಲಿದೆ. ಇದು ಬೆಂಗಳೂರಿನ ಹೊಸಕೆರೆಹಳ್ಳಿಯ ಕೆರೆ. ಕೆರೆಯ ಸುತ್ತ ಸಿಝರಿನ್, ರಕ್ತ ಕಲೆಗಳಿರುವಂತಹ ಗ್ಲೌಸನ್ನು ಹಾಕಿ ಕೃತ್ಯವನ್ನು ಮೆರಿತಾ ಇದ್ದಾರೆ ಕಿಡಿಗೇಡಿಗಳು. ಬೆಂಕಿ ಹಚ್ಚುವಂಥ ಕೆಲಸ ಬಂದು ಅಲ್ಲಿಗೆ ಹಾಕೋದು ಎಲ್ಲ, ಇದೆಲ್ಲ ಸಮಸ್ಯೆ ಇದೆ ಅಂಥೇಳಿ ಅಲ್ಲಿರುವಂಥ ಗ್ರಾಮಸ್ಥರು ಹೇಳ್ತಿದ್ರು ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಡ್ತಾ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಎಷ್ಟೇ ಬಾರಿ BBMP ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ಸುಮ್ಮನಿರೋದು ಯಾಕೆ ಅಂತೇಳಿ?
ಹೇಮಕುಮಾರ್, ಈ ಹೊಸಕೆರೆಹಳ್ಳಿ ಸಂಬಂಧಪಟ್ಟ ಹಾಗೆ ಕೆರೆ ಎನ್ನುವಂಥದ್ದು ಏನಿದೆಯೋ ಅದು ಈ ಹಿಂದೆ ಅಂದ್ರೆ 4-5 ವರ್ಷಗಳ ಹಿಂದೆ ತುಂಬಾ ಕೆಟ್ಟಿತ್ತು. ಅದನ್ನ ಸರಿಪಡಿಸುವಂತ ಕೆಲಸ, ಅಲ್ಲಿ ತುಂಬಿದಂತಹ ಕಸವನ್ನೆಲ್ಲವನ್ನೂ ಕೂಡ ತೆರವು ಮಾಡುವಂತ ಕೆಲಸ ಸದ್ಯ BBMP ನಿರ್ವಹಣೆ ಹೊತ್ತು ಶುದ್ಧವಾಗುವಂತ ಕೆಲಸ ಮಾಡಿದ್ರು. ಆ ಕೆರೆಗೆ ಬರುವಂತ ನೀರು ಕೂಡ ಸಾಕಷ್ಟು ಶುಚಿತ್ವವನ್ನ ಪಡೆಯುವಂತ ಕೆಲಸ ಮಾಡಿದ್ರು. ಸದ್ಯ ಇತ್ತೀಚಿನ ದಿನಗಳಲ್ಲಿ ಮತ್ತೊಂದು ಪ್ರಕರಣ ಇಲ್ಲಿ ಬೆಳಕಿಗೆ ಬರ್ತಾ ಇರುವಂತದ್ದು. ಸದ್ಯ ಇದೀಗ ಹೊಸಕೆರೆಹಳ್ಳಿ ಕೆರೆಯನ್ನ ಅಂದವನ್ನ ಕೆಡಿಸಲಿಕ್ಕೆ ಕಿಡಿಗೇಡಿಗಳು ಮುಂದಾಗಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆ ಸಿಗ್ತಾ ಇದೆ. ಕೆರೆಯ ಸುತ್ತಲೂ ಕೂಡ ಸಿರಿಂಜ್ಗಳನ್ನ ಹಾಕುವಂತದ್ದಾಗ್ಲಿ, ರಕ್ತ ಕಲೆಗಳಲ್ಲಿ ಇರುವಂತಹ ಗ್ಲೌಸ್ ಗಳನ್ನ, ಬ್ಲಡ್, ಯೂರಿನ್ ಸ್ಯಾಂಪಲ್ ಬಾಟ್ಲ್ಗಳು ಸೇರಿದಂತೆ ನಾನಾ ಮೆಡಿಕಲ್ ಸಂಬಂಧಪಟ್ಟಾಗೆ, ಮೆಡಿಸಿನ್ ಸಂಬಂಧಪಟ್ಟಾಗೆ ಆ ವೇಸ್ಟೇಜ್ ಅನ್ನ ಎಲ್ಲವನ್ನೂ ಕೂಡ ಸ್ಥಳೀಯ ಯಾವುದೋ ಒಂದು ಖಾಸಗಿ ಆಸ್ಪತ್ರೆಯ ಒಂದು ಸಿಬ್ಬಂದಿಗಳು ಅಥವಾ ಅಲ್ಲಿರುವಂತಹ ಪುಂಡಪೋಖ್ರಿಗಳೆಲ್ಲರೂ ಎಲ್ಲರೂ ಕೂಡ ತಗೊಂಬಂದು ಇಲ್ಲಿ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಆ ಕೆರೆಯಲ್ಲಿ ಒಂದಷ್ಟು ಭಾಗದಲ್ಲಿ ಜಲಚರ ವಸ್ತುಗಳೆಲ್ಲವೂ ಕೂಡ ಇರುವಂತ ಕಾರಣದಿಂದಾಗಿ, ಜೊತೆಗೆ ಸುತ್ತಲೂ ಕೂಡ ನೂರಾರು ಮನೆಗಳಿದಾವೆ. ಆ ಮನೆಗಳಿಗೆ ಈ ತಂದು ಹಾಕ್ತಿರುವಂತ ವೇಸ್ಟೇಜ್ ಗಳ ಮೂಲಕವಾಗಿ ಬೆಂಕಿ ಇಡ್ತಾ ಇದ್ದಾರೆ. ಬೆಂಕಿಯಿಂದ ಹೊಗೆ ಹಾಡ್ತಾ ಇರುವಂತ ಕಾರಣದಿಂದಾಗಿ ಸುತ್ತಲಿನ ನಿವಾಸಿಗಳು ಕೂಡ ಆಕ್ರೋಶನ ಹೊರಗಾಕುವಂತ ಕೆಲಸ ಮಾಡ್ತಿದ್ದಾರೆ. ಸಾಕಷ್ಟು ತೊಂದರೆ ಆಗ್ತಾ ಇದೆ. ಹಿರಿಯರು, ಮಕ್ಕಳು, ಸಾಕಷ್ಟು ಜನ ಇರುವಂತ ಕಾರಣದಿಂದಾಗಿ ಹೊಗೆಯಿಂದ ಅನಾರೋಗ್ಯಕ್ಕೆ ತುತ್ತಾಗುವಂತ ಕೆಲಸ ಕೂಡ ಆಗ್ತಾ ಇದೆ. ಈ ಸಂಬಂಧಪಟ್ಟ ಸ್ಥಳೀಯ ಪೊಲೀಸರಿಗೆ, ಸ್ಥಳೀಯ ಅಧಿಕಾರಿಗಳೆಲ್ಲರಿಗೂ ಕೂಡ ಮಾಹಿತಿಯನ್ನ ಕೊಟ್ಟರು ಕೂಡ, ಅದನ್ನ ಕೊಟ್ಟರು ಕೂಡ ಯಾರು ಕೂಡ ರೆಸ್ಪಾನ್ಸ್ ಮಾಡಕ್ ಕೆರೆಯ ಅಂದವನ್ನ ಹಾಳು ಮಾಡುವಂತದರ ಜೊತೆಗೆ ಸುತ್ತಮುತ್ತಲ ನಿವಾಸಿಗಳ ಆರೋಗ್ಯವನ್ನು ಕೂಡ ಹಾಳು ಮಾಡುವಂತ ಕೆಲಸ ಸದ್ಯ ಕಿಡಿಗೇಡಿಗಳು ಮಾಡ್ತಾ ಇರುವಂತದ್ದು. ಯಾವ ಆಸ್ಪತ್ರೆಯಿಂದ ಸದ್ಯ ಈ ಒಂದು ವೇಸ್ಟೇಜ್ ಗಳನ್ನ ತಂದು ಸುರಿಲಾಗ್ತಾ ಇದೆ, ಅದನ್ನ ಕೂಡ್ಲೆ ತನಿಖೆ ಮಾಡಿ ಅಥವಾ ಇಲ್ಲೊಂದು ಸಿಸಿ ಕ್ಯಾಮೆರಾವನ್ನ ಅಥವಾ ಸೇರಿದಂತೆ ಇನ್ನಿತರ ಸೆಕ್ಯೂರಿಟಿಗಳನ್ನ ತಂದು ಹಾಕಿದ್ರೆ ಈ ಕೆರೆಯ ಅಂದವನ್ನು ಕೂಡ ಕಾಪಾಡಬಹುದು, ಸುತ್ತಮುತ್ತಲಿನ ನಿವಾಸಿಗಳಿಗೂ ಕೂಡ ತೊಂದರೆ ಇಲ್ಲದಂಗೆ ನೋಡ್ಕೋಬಹುದು ಎನ್ನುವಂತ ನಿಟ್ಟಿನಲ್ಲಿ ಆಗ್ರಹವನ್ನ ಮಾಡ್ತಾ ಇರುವಂತದ್ದು Hemakumar.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.